ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನೀವೆಲ್ಲ ರಜೆ ಅವಧಿಯೊಳಗಿದ್ದೀರಿ. ಆದರೂ ಕೂಡ 9ನೇ ತರಗತಿಯನ್ನು ಮುಗಿಸಿದಂಥ ವಿದ್ಯಾರ್ಥಿಗಳು 10ನೇ ತರಗತಿಯ ಕೆಲವು ಪರಿಕಲ್ಪನೆಗಳನ್ನು ಈಗಿನಿಂದಲೇ ತಿಳ್ಕೊಳ್ಳೋದು ಬಹಳ ಅವಶ್ಯ ಮತ್ತು ಮುಖ್ಯವಾಗಿದೆ ನಿಮಗೆ. ಹೇಗಿದ್ರೂ ನಿಮಗೆ 2 ತಿಂಗಳು, ಸುಮಾರು 2 ತಿಂಗಳು ರಜೆ ಇರ್ತದೆ. ಈಗ ನೀವು ಸಣ್ಣ ಸಣ್ಣ ಪರಿಕಲ್ಪನೆಗಳನ್ನು ತಿಳ್ಕೊಂಡ್ರೆ ನಿಮಗೆ ಮುಂದೆ ನಿಮಗೆ ಬಹಳ ಸರಳ ಆಗ್ತದೆ 10th ಅಂತ ಹೇಳ್ತಾ, ಈಗ ನಾವು ಇವತ್ತು ಮಕ್ಕಳೆಲ್ಲ ಬಹಳ ಕಠಿಣ ಅಂದ್ಕೊಳ್ಳುವಂಥ ತ್ರಿಕೋನಮಿತಿ ಅನ್ನುವಂಥ ಪಾಠದ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ನಮ್ಮೆಲ್ಲರಿಗೂ ಈಗಾಗಲೇ ಲಂಬಕೋನ ತ್ರಿಭುಜ ಗೊತ್ತಿದೆ. ಈಗ ABC ಅನ್ನುವಂಥ ಲಂಬಕೋನ ತ್ರಿಭುಜವನ್ನು ನೋಡಿದ್ರಿ ನೀವು ಇಲ್ಲಿ. ಆ್ಯಸ್ it is ಅತ್ಯಂತ ದೊಡ್ಡ ಬಾಹು ವಿಕರ್ಣ AC ವಿಕರ್ಣ ಅಂತ ಅಂತಿದ್ದೀವಿ. ಇಲ್ಲಿ ಒಂದು ಹೊಸ ಎಲಿಮೆಂಟ್ ಏನು ಬಂದಿದೆ ಅಂದ್ರೆ, ಕೋನ ಸಿ ಇದ್ದಲ್ಲಿ ಆ ಕೋನವನ್ನು ಥೀಟಾ ಅಂತ ನಾವು ಗುರುತಿಸಿದ್ದೀವಿ. ಇದು ತ್ರಿಕೋನಮಿತಿಗೆ ಸಂಬಂಧಪಟ್ಟಂಥ ಒಂದು ಹೊಸ ಎಲಿಮೆಂಟು. ನೀವು ಇಷ್ಟು ದಿವಸ ತನಕ ಇದನ್ನು ಕೇಳಿಲ್ಲ. ಈ ಥೀಟಾದ ಎದುರುಗಡೆ ಡೆಡ್ ಅಪೋಸಿಟ್ ಬರುವಂಥದಕ್ಕೆ ನಾವು ಕನ್ನಡದಲ್ಲಿ ಅಭಿಮುಖ ಅಂತ ಕರಿತೀವಿ. ಅದನ್ನು ಶಾರ್ಟ್ ಆಗಿ ಅ ಅಂತ ನಾವು ಕೋಡಿಂಗ್ ಮಾಡ್ಕೊಳ್ಳೋಣ. ಅದೇ ರೀತಿ ಇಂಗ್ಲೀಷಲ್ಲಿ ಅಪೋಸಿಟ್ ಅಂತೇವೆ, ಅದಕ್ಕೆ ಓ ಅಂತ ನಾವು ಸಿಂಪಲ್ ಆಗಿ ನೆನಪಿಟ್ಕೊಳ್ಳೋಣ. ಅದೇ ರೀತಿ ಪಾರ್ಶ್ವ ಅಂತ ಕರಿತೀವಿ BC ಅನ್ನ. ಪಾರ್ಶ್ವ ಅಂದ್ರೆ ಪ ಅಂತ ಇಟ್ಕೊಳ್ಳೋಣ, ಅಡ್ಜಸೆಂಟ್ ಎ ಅಂದ್ರೆ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೂ ಕೂಡ ಇದು ಹೆಲ್ಪ್ ಆಗ್ತದೆ ಈ ಒಂದು ವಿಡಿಯೋ. ಈಗ ನೋಡ್ರಿ, 6 ನಿಮಗೆ ತ್ರಿಕೋನಮಿತಿಯ ಅನುಪಾತಗಳು ಬರ್ತಾವ. ಇದುವರೆಗೆ ನೀವು ಆ ಹೆಸರುಗಳನ್ನ ಕೇಳಿಲ್ಲ, ಪ್ಯಾನಿಕ್ ಆಗುವುದು ಬೇಡ, ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಮೊದಲನೇ ಅನುಪಾತ ಏನಂದ್ರ ಸೈನ್ ಥೀಟಾ ಅಂತ ಬರ್ತದ. ಸೈನ್ ಥೀಟಾ ಇದನ್ನ ನಾವು ಹೆಂಗ ಡಿನೋಟ್ ಮಾಡ್ತೇವಿ ಅಂದ್ರ, sine theta is equal to ಅಭಿಮುಖ ಡಿವೈಡೆಡ್ ಬೈ ವಿಕರ್ಣ. ನಾನು ಅದನ್ನು ಅ ಬೈ ವಿ ಅಂತ ಸಿಂಪಲ್ ಆಗಿ ನೆನಪಿಟ್ಟುಕೊಳ್ಳುವಂಗ ನಾನು ಬರಿತೇನೆ. ಅ ಡಿವೈಡೆಡ್ ಬೈ ವಿ, ಅದನ್ನು ನೀವು ಅ ವಿ ಅಂತ ಕೂಡ ನೆನಪಿಟ್ಟುಕೊಳ್ಬೋದು. ಅದನ್ನು ನಾವು ಇಂಗ್ಲೀಷಲ್ಲಿ ಬರಿಬೇಕಾದ್ರೆ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟನಸ್ ಅನ್ನೋದನ್ನು ಓ ಬೈ ಎಚ್ ಅಂತ ಸಿಂಪಲ್ ಆಗಿ ಬರಿತೀವಿ. ಇದನ್ನು ಇಂಗ್ಲೀಷಲ್ಲಿ ಸೋ ಅಂತ ಕೂಡ ನೆನಪಿಟ್ಟುಕೊಳ್ತಾರೆ. Sine theta equal to opposite by hypotenuse ಅಂತ ನಾವು ಕನ್ನಡದಲ್ಲಿ sine theta is equal to ಅವಿ ಅಂತ ನೆನಪಿಟ್ಕೊಳ್ಳೋಣ. ಈಗ ನೆಕ್ಸ್ಟ್ ಬರುವಂಥದ್ದು ಕಾಸ್ ಥೀಟಾ. ಹಂಗಾದ್ರೆ ಕಾಸ್ ಥೀಟಾಗೂ ಕೂಡ ಒಂದು ನಾವು ಅನುಪಾತವನ್ನು ಬರಿತೇವೆ. ಏನು ಬರಿತೇವೆ ಅಂದ್ರೆ ಪಾರ್ಶ್ವ ಡಿವೈಡೆಡ್ ಬೈ ವಿಕರ್ಣ ಅಂತ. ಇದು ಏನಂದ್ರ ಪಾವಿ ಅಂತ ನಾವು ಸಿಂಪಲ್ ಆಗಿ ನೆನ್ಪಿಟ್ಕೋಬಹುದು. ಇಲ್ಲಿ ಇಂಗ್ಲೀಷಲ್ಲಿ ನಾವು ಅಡ್ಜಸೆಂಟ್ ಬೈ ಹೈಪೋಟನಸ್ ಅಂತ, ಅದಕ್ಕೆ ಎ ಬೈ ಎಚ್ ಅಂತ ಬರಿತೀವಿ. ಇದನ್ನ ಸಿಂಪಲ್ ಆಗಿ ಕಾ ಅಂತ ನಾವು ಏನಂತ ನೆನಪಿಟ್ಕೊಳ್ಬಹುದು, cos theta equal to adjacent by hypotenuse ಅಂತ. ಇನ್ನ ಟ್ಯಾನ್ ಥೀಟಾ ಒಂದು ಬರ್ತದ. Tan theta is equal to ಅ ಪ, ಅ ಡಿವೈಡೆಡ್ ಬೈ ಪ ಅಂತ ಬರ್ತದ. ಹಂಗಾದ್ರ ಅ ಪ ಅನ್ನಕ ನಾವು ಏನ ಅಂತೇವಿ ಇಂಗ್ಲಿಷ್ದಾಗ ಅಂದ್ರ ಓ ಬೈ ಎ ಅಂತಂತೇವಿ. ಇದನ್ನ ಸಿಂಪಲ್ ಆಗಿ ಟೋ ಅಂತ ನಾವು ನೆನಪಿಟ್ಕೋತೇವಿ ಇಂಗ್ಲಿಷ್ದಾಗ, ಕನ್ನಡದಾಗ ಅಪ ಅಂತ ನೆನಪಿಟ್ಕೋತೇವಿ. ಹಂಗಾದ್ರೆ ಮೂರೂ ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ. ಸೈನ್ ಥೀಟಾ ಅವಿ, ಕಾಸ್ ಥೀಟಾ ಪಾವಿ, ಟ್ಯಾನ್ ಥೀಟಾ ಅಪ. ಇದು ಟೋಟಲಿ ಈ ಒಂದು ಲಂಬಕೋನ ತ್ರಿಭುಜದ ಮೇಲೆ ಡಿಪೆಂಡ್ ಐತಿ. ಇನ್ನೂ ಮೂರು ಅನುಪಾತಗಳದಾವ. ಹಂಗಾದ್ರ ಅವು ಮೂರು ಯಾವಂತ ನೋಡೋಣ. ಸೈನ್ ಥೀಟಾದ ವಿಲೋಮ ಕೋಸೆಕ್ ಥೀಟಾ. ಇದರ ಅನುಪಾತ ಸಿಂಪ್ಲಿ ವಿಲೋಮ ಅಂತ ಹೇಳಿದೆ ನಾನು. ವಿಲೋಮ ಅಂದ್ರೆ ಇದರ ಉಲ್ಟಾ ಇರ್ತೈತಿ, ವ್ಯುತ್ಕ್ರಮ ಇರ್ತೈತಿ. ಹಂಗಾರ ವಿ ಬೈ ಅ ಬರ್ತೈತಿ. ಇನ್ನ ಕಾಸ್ ಥೀಟಾದ ವಿಲೋಮ ಸೆಕ್ ಥೀಟಾ ಅಂತ ಬರ್ತೈತಿ. ಇದು ಕೂಡ ಅದರ ವಿಲೋಮ ಅಂದಾಗ ವಿ ಡಿವೈಡೆಡ್ ಬೈ ಪ ಅಂತ ಬರ್ತೈತಿ. ಇನ್ನ ಟ್ಯಾನ್ ಥೀಟಾದ ವಿಲೋಮ ಏನ್ ಬರ್ತದ ಅಂದ್ರ ಟ್ಯಾನ್ ಥೀಟಾದ ವಿಲೋಮ ಕಾಟ್ ಥೀಟಾ ಅಂತ ಬರ್ತದ. ಇದನ್ನ ನಾವು ಇದ್ರ ವ್ಯುತ್ಕ್ರಮ ಅಂದ್ರ ಪ ಡಿವೈಡೆಡ್ ಬೈ ಅ ಅಂತ ಅಂತೇವಿ. ಹಂಗಾರೆ ಟೋಟಲ್ 6 ಅನುಪಾತಗಳು ಯಾವಂದ್ರ sine theta, cos theta, tan theta. ಸೈನ್ದ ವಿಲೋಮ ಕೋಸೆಕ್ಕ, ಕಾಸದ ವಿಲೋಮ ಸೆಕ್ಕ, ಟ್ಯಾನದ ವಿಲೋಮ ಕಾಟ್ ಬರ್ತದ. ಹಂಗಾರ ಸೈನ್ ಅಂದ್ರ ಅವಿ, ಕಾಸ್ ಅಂದ್ರ ಪಾವಿ, ಟ್ಯಾನ್ ಅಂದ್ರ ಅಪ. ಅವಿ ಪಾವಿ ಅಪ ಅನ್ನುವಂಥ ಕೇವಲ 6 ಅಕ್ಷರಗಳನ್ನ ನೀವು ನೆನಪಿಟ್ರಿ ಅಂದ್ರ ಈ ತ್ರಿಕೋನಮಿತಿಯನ್ನ ಅತ್ಯಂತ ಸುಲಭವಾಗಿ ನೆನಪಿಡಬಹುದು ಮಕ್ಕಳೇ. ಇದಿಷ್ಟನ್ನ ಇವತ್ತಿನ ಪಾಠದಲ್ಲಿ ಕಲಿಯೋಣ. ಮುಂದಿನ ಪಾಠದಲ್ಲಿ ಇದರ ಮುಂದುವರಿದ ಭಾಗವನ್ನ ಇಷ್ಟೇ ಸರಳ ಒಂದವಾಗಿ ನಾವು ನಿಮ್ಮ ಜೊತೆಗೆ ಹೇಳ್ಕೊಡ್ತೇವೆ. ಧನ್ಯವಾದಗಳು.